ನೀವು ಮನೆಯಲ್ಲಿ ಏನಾದರೂ ಹಲ್ವಾ ತಂದಿದ್ದೀರಾ? ಹಲ್ವಾ ತಂದು ಎಕ್ಸ್ಟ್ರಾ ಆಗಿ ಉಳಿದಿದೆಯಾ? ಹಾಗಾದರೆ ಎಕ್ಸ್ಟ್ರಾ ಆಗಿ ಉಳಿದಿರುವ ಹಲ್ವಾದಿಂದ ಈ ರೀತಿ ನೀವು ಮಕ್ಕಳಿಗೆ ಏನಾದರೂ ಮಾಡಿಕೊಟ್ರೆ ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ, ಹಾಗೆ ಕುಣಿದಾಡ್ತಾರೆ. ನಾನು ಗೀತಾ, ಸೋನಿ ದುಬೈ ಟ್ವೆಂಟಿ ಏಟ್ಗೆ ಸ್ವಾಗತ. ಹಾಗಾದರೆ ಈ ಒಂದು ವಿಡಿಯೋನ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಿ ಈ ಪಾಕೆಟಲ್ಲಿ ಹಲ್ವಾ ಇದೆ. ಈ ಪಾಕೆಟ್ ಬಂದು ಹಲ್ವಾ ಪಾಕೆಟ್ ಬಂದು ನಮಗೆ ಫ್ರೆಂಡ್ಸು ತಂದು ಕೊಟ್ಟಿದ್ರು. ಈ ಹಲ್ವಾನ ತುಂಬಾ ಸ್ವೀಟ್ ಆಗಿತ್ತು, ಯಾರೂ ತಿಂತಾ ಇಲ್ಲ, ಹಾಗೆ ಇದು ಉಳಿದ್ಬಿಟ್ಟಿತ್ತು. ಬಟ್ ಇದನ್ನ ಈ ಹಲ್ವಾ ನನಗೆ ವೇಸ್ಟ್ ಮಾಡೋಕ್ಕೆ ಮನಸ್ಸು ಬರಲಿಲ್ಲ. ಹಾಗಾದರೆ ಈ ಹಲ್ವಾವನ್ನು ಉಪಯೋಗಿಸ್ಕೊಂಡು ಉಪಯೋಗಿಸ್ಕೊಂಡು ಏನಾದರೂ ಮಾಡಬೇಕಂತ ನಾನು ಯೋಚನೆ ಮಾಡಿದೆ. ಹಾಗೆ ಆ ಏನು ಮಾಡಬೇಕಂತ ಅಂದ್ಕೊಂಡಿದ್ದನು ಆ ರೆಸಿಪಿಯನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡಿದ್ದೀನಿ ಇಲ್ಲಿ. ಇವಾಗ ನಾವು ಆ ರೆಸಿಪಿಯನ್ನು ಮಾಡಲಿಕ್ಕೆ ನಾನಿಲ್ಲಿ ಹಿಟ್ಟನ್ನು ತೊಗೊಂಡಿನಿ ಒಂದು ಬೌಲಷ್ಟು. ಇದು ಬಂದು ಮೈದಾ ಹಿಟ್ಟಿದೆ. ಮೈದಾ ಹಿಟ್ಟು ಬದಲಾಗಿ ನೀವು ಗೋಧಿ ಹಿಟ್ಟನ್ನು ತೊಗೋಬೋದು, ಅದು ಚೆನ್ನಾಗಿ ಬರುತ್ತೆ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಸ್ವಲ್ಪ ಅರ್ಶಿನ ಪುಡಿ ಹಾಕ್ಕೊಂಡಿದ್ದೀನಿ, ಇದೊಂದು ಸ್ವಲ್ಪ ಕಲರ್ಗೋಸ್ಕರ. ಇವಾಗ ಚೆನ್ನಾಗಿ ನೀವೆಲ್ಲನೂ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನಾವು ಒಬ್ಬಟ್ಟು ಹೋಳಿಗೆ ಎಲ್ಲ ಮಾಡ್ತೀವಲ್ಲ, ಆ ಕನ್ಸಿಸ್ಟೆನ್ಸಿ ನಾನಲ್ಲಿ ಆ ಕನ್ಸಿಸ್ಟೆನ್ಸಿಯಲ್ಲಿ ನಾವು ಹಿಟ್ಟನ್ನು ಇದನ್ನು ನಾದ್ಕೋತಾ ಇದ್ದೀನಿ. ಇವಾಗ ಹಿಟ್ಟಿಗೆ ಇದಕ್ಕೆ ನೀರು ಹಚ್ಚಿ ನಾವು ಚೆನ್ನಾಗಿ ಮಿದ್ಕೋಬೇಕು. ಇದನ್ನು ಎಷ್ಟು ನೀರು ಹಚ್ಚಿ ನಾವು ಮಿದ್ಕೋತೀವೋ ಅಷ್ಟು ನಮಗೆ ಇದು ಹೋಳಿಗೆ ಚೆನ್ನಾಗಿ ಬರುತ್ತೆ. ಮತ್ತು ಲಾಸ್ಟಿಗೆ ನಾನು ಸ್ವಲ್ಪನ ಎಣ್ಣೆನೂ ಹಚ್ಕೊಂಡು ಕೂಡ ಒಂದು ಎರಡು ನಿಮಿಷ ನಾನು ಈ ರೀತಿ ಮಿದ್ಕೊಂಡೆ. ಲಾಸ್ಟಿಗೆ ಈ ರೀತಿ ಬಂದಿದೆ ನೋಡಿ. ಇವಾಗ ಇದಕ್ಕೆ ಸ್ವಲ್ಪ ಎಣ್ಣೆ ಹಚ್ಚಿ ನಾನು ಒಂದು ಲಿಡ್ ಕ್ಲೋಸ್ ಮಾಡಿಕೊಂಡು ಇದನ್ನು ಹಿಟ್ಟನ್ನು ನೆನೆಯೋಕೆ ಬಿಡ್ತೀನಿ. ಹಿಟ್ಟು ಎಷ್ಟು ನೆನೆಯುತ್ತೆ ಅಷ್ಟು ಚೆನ್ನಾಗಿ ಆಗಿದೆ ಬರುತ್ತೆ. ಇಲ್ಲಿ ಹಿಟ್ಟು ನೆನೆದಿದೆ, ಇಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ನೀವು ನೋಡ್ಬೋದು ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ಮಾಡೋಕ್ಕಿಂತ ಮುಂಚೆ ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ಈ ರೀತಿ ನಾವು ಬೆರಳದಿಂದ ಮಿದ್ಕೋಬೇಕು. ಹಿಟ್ಟು ನಮಗೆ ಇನ್ನೂ ಚೆನ್ನಾಗಿ ಬರುತ್ತೆ ಇದು. ಇಲ್ಲೇ ಸೈಡ್ಗೆ ಕೂಡ ಹಲ್ವಾನೇ ಇಟ್ಕೊಂಡಿದ್ದೀನಿ. ಆಮೇಲೆ ಈ ಹೋಳಿಗೆನ ಮಾಡಲಿಕ್ಕೆ ನಾನು ಬಟರ್ ಪೇಪರ್ ತೊಗೊಂಡಿದ್ದೀನಿ. ಬಟರ್ ಪೇಪರ್ ಇದ್ದರೆ ಚೆನ್ನಾಗಿರುತ್ತೆ, ಯಾಕಂತಂದರೆ ಹಲ್ವಾ ಅಂತಂದರೆ ಸಾಫ್ಟ್ ಆಗಿರುತ್ತಲ್ಲ, ಅದು ತುಪ್ಪದಲ್ಲಿ ಮಾಡಿದ್ರೆ ಅದು ಕೈಯಿಂದ ಜಾರಿ ಹೋಗೋ ಚಾನ್ಸಸ್ ಎಲ್ಲ ಇರುತ್ತೆ. ಬೇರೆ ನಾವು ಲಟ್ ಮೇಲೆಲ್ಲ ಮಾಡೋಕ್ಕಾಗೋದಿಲ್ಲ. ಬಟರ್ ಪೇಪರ್ ಇದ್ದರೆ ಚೆನ್ನಾಗಿರುತ್ತೆ. ನೀವು ಯಾವ ಸೈಜ್ದಲ್ಲಿ ಮಾಡಿದ್ರೆ ಆ ಸೈಜಲ್ಲಿ ಉಳ್ಳೆನ ತೊಗೊಂಡು ಈ ರೀತಿ ನೀವು ಸ್ಪ್ರೆಡನ್ನು ಮಾಡ್ಕೊರಿ. ಸ್ಪ್ರೆಡ್ ಮಾಡ್ಕೊಂಡು ಯಾವ ನಿಮಗೆ ದೊಡ್ಡ ಸೈಜ್ದಲ್ಲಿ ಬೇಕಿರುತ್ತೋ ಆ ಸೈಜ್ದಲ್ಲಿ ಒಂದು ಸ್ವಲ್ಪ ನೀವು ಕಡಿಮೆನೇ, ಹಿಟ್ಟಕ್ಕಿಂತನೂ ಕಡಿಮೆನೇ ಸ್ಟಫಿಂಗನ್ನು ಇಟ್ಟುಕೊಂಡು ಈ ರೀತಿ ನೀವು ಕ್ಲೋಸ್ ಮಾಡ್ಕೋರಿ. ಕ್ಲೋಸ್ ಮಾಡಬೇಕಾದ್ರೆ ನಾನು ಹೇಳಿದ್ನೆಲ್ಲ, ತುಪ್ಪದಲ್ಲಿ ಮಾಡಿರ್ತಾರಲ್ಲ, ಇದೆಲ್ಲ ಒಂದು ಸ್ವಲ್ಪ ಜಾರಿ ಹೋಗೋ ಚಾನ್ಸಸ್ ಎಲ್ಲ ಇರುತ್ತೆ, ಬೇಗನೆ ಹಿಟ್ಟು ಜೊತೆಲಿ ಅಂಟ್ಕೋದಿಲ್ಲ ಇದು. ಇವಾಗ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ನನಗಿದು ಪ್ರಾಬ್ಲಮ್ ಆಯಿತು, ಇದು ಒಂದು ಸ್ವಲ್ಪ ನನಗೆ ಇದು ಉಳ್ಳೆ ಮಾಡ್ಕೊಳ್ಳೋಕ್ಕೆ. ಲಾಸ್ಟಿಗೆ ನಾನು ಇವಾಗ ಅದನ್ನು ಎಣ್ಣೆ ಹಚ್ಕೊಂಡು ಇಟ್ಕೊಂಡು ಮೇಲೇನೂ ಕೂಡ ಬಟರ್ ಪೇಪರ್ಗೆ ಎಣ್ಣೆ ಹಚ್ಕೊಂಡು ಈ ರೀತಿ ಪ್ರೆಸ್ ಮಾಡ್ಕೊತಾ ಇದ್ದೀನಿ. ಪ್ರೆಸ್ ಮಾಡಿಕೊಂಡು ಒಂದು ಪ್ಲೇಟ್ ಸಹಾಯದಿಂದ ಈ ರೀತಿ ನಾನು ಪ್ರೆಸ್ ಮಾಡ್ಕೊತಾ ಇದ್ದೀನಿ. ನಿಧಾನವಾಗಿ ಪ್ರೆಸ್ ಮಾಡ್ಕೊಳ್ಳಿ. ಪ್ರೆಸ್ ಮಾಡ್ಕೊಂಡಾದ್ಮೇಲೆ ಈ ರೀತಿ ಬರುತ್ತೆ ನಿಮಗೆ, ಈಸಿಯಾಗಿ ಸ್ಪ್ರೆಡ್ ಆಗುತ್ತೆ. ಯಾಕಂದರೆ ಸಾಫ್ಟ್ ಇರುತ್ತಲ್ಲ, ಹಿಟ್ಟು ಕೂಡ ಸಾಫ್ಟ್ ಇರುತ್ತೆ, ಹಲ್ವಾ ಅನ್ಕ ತುಂಬಾ ಸಾಫ್ಟ್ ಆಗಿರುತ್ತೆ. ಒಂದು ಸ್ವಲ್ಪ ನಿಮ್ಗೆ ದಪ್ಪ ಅಂತ ಅನಿಸಿದರೆ ಸೈಡಿಗೆ ಒಂದು ಸ್ವಲ್ಪ ಲಟ್ಟುಣಿಕೆ ಅಂತ ಲಟ್ಟಿಸ್ಕೊಳ್ಳಿ.
ಇಲ್ಲಿ ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಟ್ರಾನ್ಸ್ಪರೆನ್ಸ್ ಆಗಿ ಬಂದಿದೆ ಅಂತ. ಸೈಡಿಗೆ ಕೂಡ ನಾನು ತೆವೆಯನ್ನು ಕಾಯೋಕಿಟ್ಟಿದೆ. ತೆವೆ ಮೇಲೆ ಚೆನ್ನಾಗಿ ನಿಧಾನವಾಗಿ ನಾನು ಹಾಕೋತಾ ಇದ್ದೀನಿ. ತುಂಬ ಈಸಿಯಾಗಿದ್ದು ಬಿಟ್ಕೋತೆ ಬಿಟ್ಕೋತೆ ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಇಲ್ಲಿ ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದು ಬೇಯ್ತಾ ಇದೆ ಅಂತ. ಇವಾಗ ಕೆಳಗಿನ ಭಾಗ ಬೇದಿದೆ. ಇವಾಗ ಇವಾಗ ನಾವು ಒಂದ್ಸತಿ ಇದನ್ನು ಟರ್ನ್ ಮಾಡ್ಕೊಳ್ಳೋಣ. ಇವಾಗ ತುಂಬಾ ಈಸಿ ಇದನ್ನು ಮಾಡಬೇಕಾದ್ರೆ. ನಾವಿನ್ನು ಬೇಳೆ ಒಬ್ಬಟ್ಟೆಲ್ಲ ಮಾಡಬೇಕಾದ್ರೆ ಸ್ವಲ್ಪ ಪ್ರಾಬ್ಲಮ್ ಬರುತ್ತೆ. ಒಳಗಿನ ಸ್ಟಫಿಂಗ್ ಚೆನ್ನಾಗಿಲ್ಲ, ಹಿಟ್ಟು ಚೆನ್ನಾಗಿಲ್ಲ, ಒಬ್ಬಟ್ಟು ಸರಿಯಾಗಿ ಬರ್ತಿರ್ಲಿಲ್ಲ ಅಂತ ಒಂದು ಸ್ವಲ್ಪ ಏನಾದರೂ ಪ್ರಾಬ್ಲಮ್ ಆಗುತ್ತೆ. ಇದರಲ್ಲಿ ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಸ್ವಲ್ಪ ನಾವು ಅದನ್ನು ಉಳ್ಳೆ ಮಾಡ್ಕೋಬೇಕಾದ್ರೆ ಅಲ್ಲೇ ಸ್ವಲ್ಪ ಅದು ಜಲ್ದಿ ಅಂಟ್ಕೋದಿಲ್ಲ, ಅದೊಂದು ಸ್ವಲ್ಪ ಪ್ರಾಬ್ಲಮ್, ಅದನ್ನು ಬಿಟ್ಟರೆ ಏನೂ ಇಲ್ಲ. ಇಲ್ಲಿ ನೋಡಿದ್ರಲ್ಲ ಎಷ್ಟು ಸಖತ್ತಾಗಿ ಕಲರ್ಫುಲ್ಲಾಗಿ ಹೋಳಿಗೆ ಎಷ್ಟು ರೆಡಿ ಆಗಿದೆ ಅಂತ. ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ನೀವು ಏನಾದರೂ ಮಕ್ಕಳಿಗೆ ಮಾಡಿಕೊಟ್ರೆ ಮಕ್ಕಳು ಅನ್ಕ ತುಂಬಾ ಇಷ್ಟಪಟ್ಟು ಆಟ ಆಡ್ತಾನೆ ತಿಂದು ಖಾಲಿ ಮಾಡ್ತಾರೆ. ಮಕ್ಕಳೆಲ್ಲ ದೊಡ್ಡವರು ಕೂಡ ಇಷ್ಟಪಡ್ತಾರೆ, ಅಷ್ಟು ಚೆನ್ನಾಗಿರುತ್ತೆ. ವೇಸ್ಟ್ ಆಗ್ತಾ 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 ಇರ್ತಕ್ಕಂಥ ಒಂದು ಹಲ್ವಾನ ಯೂಸ್ ಮಾಡ್ಕೊಂಡು ಈ ರೀತಿ ಒಂದು ರೆಸಿಪಿಯನ್ನು ನೀವು ಟ್ರೈ ಮಾಡಿ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.